ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ತಮಗೆ ನಾನೀಗ ಆಲೂಗಡ್ಡೆ ಬೆಲೆನ ತೋರಿಸ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ನಾನು ಈ ಗಿಡಗಳನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಸ್ವಲ್ಪ ತಾವು ಒಂದು ಸ್ವಲ್ಪ ಚೂರು ಗಮನಿಸಬೇಕಾಗುತ್ತೆ. ತಾವು ನೋಡಿ, ಇದೇ ಗಿಡಗಳನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ತಾವು ಒಂದು ಸಲ ಗಮನಿಸಿ. ನೋಡಿ, ಎಲೆಗಳೆಲ್ಲ ಸ ಎಲೆಗಳೆಲ್ಲ ಬರ್ನ್ ಆಗಿದ್ದಾವೆ, ಸ್ಕ್ರಾಚಸ್ ಬಂದಿದ್ದಾವೆ. ಇದಕ್ಕೆ ಕಾರಣ ಏನು ಗೊತ್ತಾ? ಮೆಟ್ರಿಬೆಂಜನ್. ಇದೇನಿದು ಮೆಟ್ರಿಬೆಂಜನ್ ನೋಡಿದ್ರೆ ಈ ಥರ ಆಗುತ್ತಾ ಆಲೂಗಡ್ಡೆಯಲ್ಲಿ? ನಾವೆಲ್ಲ ಸ್ಪ್ರೇ ಮಾಡಿದ್ದೀವಿ, ಏನಾಗಿಲ್ಲ, ನೀವೇ ಹಿಂಗೆ ಹೇಳ್ತಿದ್ದೀರಾ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಬಟ್ ಇದರಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು ಏನು ಗೊತ್ತಾ? ಇವಾಗ ಇದೇ ಆಲೂಗಡ್ಡೆ ಹಾಕಿರ್ತಕ್ಕಂಥ ಈ ರೈತಗೆ ತುಂಬ ಅನುಭವ ಇದೆ ಬೆಳೆಗಳಲ್ಲಿ. ಬಟ್ ಆದರೂ ಒಂಥರ ನೆಗ್ಲಿಜೆನ್ಸಿ ಆಗಿದೆ ಈ ಸತಿ. ಏನಾಗಿದೆ ಗೊತ್ತಾ? ಸೊ ಏನಾಗುತ್ತೆ ಬಿಡು, ಈ ಥರ ಹಾಕ್ಕೊಂಡ್ರೆ ಆಲೂಗಡ್ಡೆಯಲ್ಲಿ ಹೊಡಿಯೋದೇ ತಾನೇ, ಸ್ವಲ್ಪ ಡೋಸ್ ಜಾಸ್ತಿ ಆದರೆ ಏನೂ ಪರವಾಗಿಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ಇನ್ನೂರು ಲೀಟರ್ಗೆ ಯೂಶ್ವಲಿ ಮೆಟ್ರಿಬೆಂಜನ್ ಅನ್ನೋದು ಯಾವುದೇ ಕಂಪ್ನಿದಾಗಿರಲಿ ಒಂದು ಲೀಟರ್ಗೆ ಒಂದು ಗ್ರಾಮ್ ರೆಕಮೆಂಡೇಷನ್ ಇರುತ್ತೆ ಕಂಪ್ನಿ ಕಡೆಯಿಂದ ಬೆಲೆಗಳಲ್ಲಿ. ಅದಕ್ಕೆ ಇವರು ಈ ಬೆಲೆಗೆ ಇನ್ನೂರು ಲೀಟರ್ಗೆ ಇನ್ನೂರೈವತ್ತು ಗ್ರಾಮ್ ಹಾಕ್ಕೊಂಡವ್ರೆ, ಅಂದರೆ ಐವತ್ತು ಗ್ರಾಮ್ ಜಾಸ್ತಿ ಮಾಡ್ಕೊಂಡ್ಬಿಟ್ಟವ್ರೆ. ನೋಡಿ, ಅನುಭವ ಎಷ್ಟೇ ಇದ್ದರೂ ಸ್ವಲ್ಪ ಯಾಮಾರಿದ್ದೀವಂದರೆ ಇದೇ ಥರ ಪ್ರಾಬ್ಲಮ್ ಅನ್ನೋದು ಕಾಣಿಸ್ಕೊಳ್ತದೆ. ಈ ರೈತ ಏನು ಮಾಡೋಣ ಬಿಡು, ಸ್ವಲ್ಪ ಕಳೆ ಜಾಸ್ತಿ ಇದೆ, ಸ್ಪ್ರೇ ಆದರೆ ಏನಾಗಲ್ಲ ಅಂತ ಅವರು ಇನ್ನೂರೈವತ್ತು ಗ್ರಾಮ್ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದ ನಂತರ ಎರಡು ದಿನದ ನಂತರ ಎಲೆಗಳೆಲ್ಲ ಸ್ಕ್ರಾಚಸ್ ಆಗೋಗಿದ್ದಾವೆ. ನೋಡಿ ರೈತರೆ, ಕಂಪ್ನಿ ಕಡೆಯಿಂದ ಎಷ್ಟು ರೆಕಮೆಂಡೇಷನ್ ಇರುತ್ತೋ ಅಷ್ಟನ್ನೇ ಯೂಸ್ ಮಾಡ್ಕೋಬೇಕು. ಓ, ಈ ಬೆಲೆಯಲ್ಲಿ ಔಷಧಿನ ಕಳೆ ಔಷಧಿನ ಹೊಡೆದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅನ್ನೋ ಮೆಂಟಾಲಿಟಿ ಇಟ್ಕೊಂಡು ಡೋಸ್ ನಾವೇ ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾಯಿದ್ರೆ ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾಯಿದ್ರೆ ಆ ಬೆಲೆಗೆ ತುಂಬ ತೊಂದರೆ ಆಗುತ್ತೆ. ಸೊ ಇವಾಗ ಎಕ್ಸಾಂಪಲ್ ನಾನು ತಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದೇ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು. ಸೊ ದಯವಿಟ್ಟು ಯಾರೇ ಸಹ ಆಗಲಿ ಕಂಪ್ನಿ ರೆಕಮೆಂಡೇಷನ್ ಮೀರಿ ನೀವು ಯೂಸ್ ಬಳಕೆ ಮಾಡ್ಲಿಕ್ಕೆ ಹೋಗಬೇಡಿ. ಆ ಥರ ಏನಾದರೂ ಆದರೆ ಮೂಲದ ಮೂಲ ಬೆಳೆ ಏನಿದೆಯೋ ಅದಕ್ಕೆ ಡ್ಯಾಮೇಜ್ ಆಗುತ್ತೆ. ನೋಡಿ, ಈ ಥರ ಸ್ಕ್ರ್ಯಾಚಸ್ ಆಗೋದ್ರೆ ಅದರ ಡೆವಲಪ್ಮೆಂಟ್ ಅನ್ನೋದು ಕುಂಠಿತವಾಗುತ್ತೆ. ಮತ್ತು ಅದರ ಈ ಇಷ್ಟೊತ್ತಿಗೆ ಚೆನ್ನಾಗಿರ್ತಕ್ಕ ಇಷ್ಟೊತ್ತಿಗೆ ಚೆನ್ನಾಗಿರ್ಬೇಕಾಗಂಥ ಬೆಲೆ ಇನ್ನೊಂದು ಎರಡು ಮೂರು ದಿನ ಹಿಂದೆ ಹೋಗುತ್ತೆ, ಮತ್ತು ಲೇಟಾಗಿ ಮತ್ತೆ ಡೆವಲಪ್ ಆಗುತ್ತೆ. ಸೊ ಆ ಥರ ತುಂಬ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗುತ್ತೆ. ಸೊ ದಯವಿಟ್ಟು ಯಾರೇ ಆಗಲಿ, ಯಾವುದೇ ಔಷಧಿ ಆಗಿರಲಿ, ಕಂಪ್ನಿ ಕಡೆಯಿಂದ ಎಷ್ಟು ರೆಕಮೆಂಡೇಷನ್ ಇರುತ್ತೋ ಅಷ್ಟನ್ನೇ ಯೂಸ್ ಮಾಡ್ಕೊಳ್ಳಿ. ಸ್ವ ನಿಮ್ಮ ಸ್ವಂತ ನಿರ್ಧಾರಗಳಿಂದ, ನಿಮ್ಮ ಸ್ವಂತ ಐಡಿಯಾಗಳಿಂದ ಕೆಮಿಕಲ್ಸಲ್ಲಿ ಮಾತ್ರ ನೀವು ಯಾವುದೇ ಪ್ರಯೋಗ ಮಾಡಲಿಕ್ಕೆ ಹೋಗ್ಬೇಡಿ, ಸರಿನಾ? ಆಲೂಗಡ್ಡೆಯಲ್ಲಾದರೆ ನಾವೆಲ್ಲ ಗಿಡಗಳ ಮೇಲೇ ಹೊಡ್ಕೊಂಡು ಬರಬೇಕಾಗುತ್ತೆ. ಸ್ಪ್ರೇ ಮಾಡಿದಾಗ ಈ ಆಲೂಗಡ್ಡೆ ಗಿಡಗಳ ಮೇಲೇನೂ ಸಹ ಬೀಳುತ್ತೆ. ಆಗ ಏನಾದರೂ ಡೋಸ್ ಜಾಸ್ತಿ ಆಗಿದೆ ಅಂದರೆ ಈ ಥರ ಸುಟ್ಟು ಹೋಗ್ತವೆ. ನೋಡಿ, ಯಾವ ಥರ ಸುಟ್ಟೋಗಿದೆ ಅಂತ. ಸೊ ಈ ಥರ ಆಗಿದೆ. ಸೊ ಮತ್ತೆ ಈ ರೈತರು ನನಗೆ ಕಾಲ್ ಮಾಡಿ ಈ ಥರ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮತ್ತೆ ವಿಸಿಟ್ ಮಾಡಿದ್ದೀನಿ. ಈಗ ಮತ್ತೆ ಅದಕ್ಕೆ ಒಂದು ಗ್ರೋತ್ ಪ್ರಮೋಟ್ ಸ್ಪ್ರೇ ಮಾಡಿಸ್ಬೇಕಾಗುತ್ತೆ. ಸೊ ಅದರಲ್ಲೂ ಇದರಲ್ಲಿ ತೇವಾಂಶನೂ ಸಹ ಕಮ್ಮಿ ಆಗೋಗಿದೆ. ಏನಂದರೆ ಕಳೆ ತೆಗೆಸಿದ್ದಾರೆ, ಅದಕ್ಕೆ ಸ್ವಲ್ಪ ಇದ್ದಿದ್ದು ಇನ್ನೂ ಸ್ವಲ್ಪ ಡಲ್ ಆಗ್ತದೆ ಗಿಡ. ಸೊ ಇದಕ್ಕೆ ಒಂದು ಸ್ವಲ್ಪ ಗ್ರೋತ್ ಪ್ರಮೋಟ್ರು ಮತ್ತು ಇನ್ನು ರಿಲೇಟೆಡ್ ಏನು ಔಷಧಿ ಬೇಕು ಅದನ್ನು ಸ್ಪ್ರೇ ಮಾಡಿಸ್ಬೇಕಾಗುತ್ತೆ ಈಗ. ಸೊ ನಿಮಗೆ ಹೇಳೋದೊಂದೇ, ಸೊ ದಯವಿಟ್ಟು ಯಾರು ಸ್ವಂತ ನಿರ್ಧಾರಗಳು ತಗೊಳ್ಳಿಕ್ಕೆ ಹೋಗಬೇಡಿ. ಕೆಮಿಕಲ್ಸಲ್ಲಿ ಸ್ವಂತ ಕಾಂಬಿನೇಷನ್ ಹಾಕೋದು, ಎರಡು ಮೂರು ಕಾಂಬಿನೇಷನಲ್ಲಿ ಹಾಕೋದು, ಹಂಡ್ರೆಡ್ ಲೀಟರ್ಸ್ಗೆ ನೂರೈವತ್ತು ಎಮ್ ಎಲ್ ಈ ಥರ ಅದಕ್ಕೆ ಸಮ ಆ ಕಂ ಆ ಮೆಡಿಸಿನ್ಗೆ ಅಂದರೆ ಆ ಔಷಧಿಗೆ ಏನು ಪ್ರಮಾಣ ಕೊಟ್ಟಿರ್ತಾರೋ ಅಷ್ಟೇ ಪ್ರಮಾಣದಲ್ಲಿ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಯಾವುದೇ ತೊಂದರೆ ಆಗಲ್ಲ ಆಗಲ್ಲ ಸರಿನಾ? ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಇದನ್ನು ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಸಹ ಉಪಯೋಗ ಆಗುತ್ತೆ. Thank you.